ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಅಂತಂದ್ರೆ ಭಾಗ್ಯ ಅಂತ ಹೇಳ್ಬೋದು. ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಪಾತ್ರ ಕೂಡ ಪ್ರಮುಖವಾಗಿ ಈಗ ತಾಂಡವರ ಎರಡನೇ ಹೆಂಡತಿಯಾಗಿದ್ದಂತಹ ಶ್ರೇಷ್ಠ ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಈಕೆಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಈ ಯುದ್ಧದಲ್ಲಿ ಭಾಗ್ಯ ಗೆಲ್ತಾಳೆ ಅಂತ ಅಂದುಕೊಂಡು ಸಾಕಷ್ಟು ಅಭಿಮಾನಿಗಳಿಗೆ ಆಘಾತನ ಉಂಟಾಯಿತು. ಯಾಕೆಂದರೆ ಶ್ರೇಷ್ಠ ಈಗ ಎರಡನೇ ಮದುವೆಯಾಗಿ ಕೂಡ ಬಂದೇ ಬಿಟ್ಲು. ಇದಕ್ಕೆ ಭಾಗ್ಯನ ತಾಳಿ ಕಿತ್ತಿಕೊಟ್ಟಂಥ ಸಂದರ್ಭದಲ್ಲಿ ಈ ಘಟನೆಗಳನ್ನು ಕೂಡ ನಡೆದು ಹೋಯಿತು. ಆದರೆ ಇದು ಯಾವ ಘಟನೆ ಕೂಡ ನಡೆಯೋದಿಲ್ಲ ಅಂತ ಅಂದುಕೊಂಡಿದ್ರು ಅಭಿಮಾನಿಗಳು. ಬಟ್ ಇದೊಂದು ದೊಡ್ಡ ಟ್ವಿಸ್ಟೇ ಆಗೋಯಿತು ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ ಸಾಕಷ್ಟು ಜನ ಬೇಸರ ಕೂಡ ವ್ಯಕ್ತಪಡಿಸಿದ್ರು. ಮೊದಲನೇ ಹೆಂಡತಿ ಇದ್ದಲ್ಲಿ ಡೈವರ್ಸ್ ಕೂಡ ಕೊಡೋದಲ್ಲ, ಅದು ಹೆಂಗೆ ಎರಡನೇ ಮದುವೆ ಮಾಡಿಸಿದ್ರೆ ಅಂತೇಳಿ ನಿರ್ದೇಶಕರಿಗೆ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನೆ ಕೂಡ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಈಗ ಶ್ರೇಷ್ಠಗೆ ಕನ್ನಡ ಚಿತ್ರರಂಗದಲ್ಲಿ ಮೇರು ನಟನೊಂದಿಗೆ ಈಗ ನಾಯಕಿಯಾಗುವಂಥ ಅವಕಾಶ ಸಿಕ್ಕಿದೆ ಅಂತೆ. ಈಗಾಗಲೇ ಇದರ ಫಾರಿನ್ ಶೂಟಿಂಗ್ ಎಲ್ಲ ಕೂಡ ಈಗ ಡೇಟ್ ಕೂಡ ಫಿಕ್ಸ್ ಆಗಿದೆ ಅಂತ. ಇದೇ ಕಾರಣಕ್ಕಾಗಿ ಸೀರಿಯಲ್ನಲ್ಲಿ ಮುಂದುವರಲು ಸಾಧ್ಯವಿಲ್ಲ. ಹಾಗೆ ಈ ಸೀರಿಯಲ್ನಿಂದ ನನಗೆ ಸಾಕಷ್ಟು ಒಳ್ಳೆಯ ಹೆಸರು ಕೂಡ ಬಂತು. ಹಾಗೆ ಸೀರಿಯಲಿಂದ ನನಗೆ ಸಿನಿಮಾಕ್ಕೆ ಒಳ್ಳೆ ಅವಕಾಶ ಕೂಡ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ನಾನು ಈಗ ಚಿತ್ರರಂಗದಿಂದ, ಅಂದರೆ ಸೀರಿಯಲ್ ರಂಗದಿಂದ ಈ ಸೀರಿಯಲ್ ಗುಡ್ ಬೈ ಹೇಳ್ತಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಈ ಮೂಲಕ ಶ್ರೇಯಸ್ ಅವರು ಇನ್ನು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ.